ಎಂ ಪಿ ಸಹಕಾರದೊಂದಿಗೆ ನಾವೊಂದು ತಂಡಗಳು ಮಾಡಿಕೊಂಡು ನಾವು ಯಶಸ್ವಿಯಾಗಿ ಪ್ರತಿ ಮನೆಯನ್ನು ತಲುಪ್ತೀರಿ. ಏನು ಸರ್ಕಾರದ ಒಂದು ಕಾರ್ಯಕ್ರಮ ಇದಿದೆ, ಮನೆ ಮನೆಗೂ ತಲುಪಿಸಿ ಪ್ರತಿ ಶುಕ್ರವಾರ ಡ್ರೈ ಡೇ ಮಾಡಬೇಕು, ನಿಂತ ನೀರುಗಳನ್ನ ಸ್ವಚ್ಛಗೊಳಿಸಬೇಕು ಅಂತ ಏನು ನಮಗೆ ಸರ್ಕಾರ ಹೇಳಿದೆ. ಅದೇ ರೀತಿ ನಾವು ಚ್ಯುತಿ ಬರದೆ
ಹೆಚ್ಚುವರಿಯಾಗಿ ಇನ್ನು ಹದಿನೈದು ದಿವಸದೊಳಗೆ ಪ್ರತಿಯೊಂದು ತಾಣಗಳಿಗೆ ನಾವು ಭೇಟಿ ಮಾಡಿ ಏನು ನಾವು ಹೈ ರಿಸ್ಕ್ ಅಂತ ಹೇಳ್ತಿದ್ದೀವಿ, ಎಲ್ಲಿ ನಮಗೆ ಜಾಸ್ತಿ ಪಾಸಿಟಿವ್ ಕೇಸಸ್ ಎಲ್ಲಿ ಬಂದಿದ್ದಾವೆ ಮತ್ತು ಸ್ಲಮ್ ಏರಿಯಾದಲ್ಲಿ ಎಲ್ಲಿದ್ದಾವೆ ಅಂಥ ಏರಿಯಾದ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಾವು ಇದನ್ನು ನಿರ್ಮೂಲನೆ ಮಾಡೋದು.
ಬಿಬಿಎಂಪಿ ಮಹದೇವಪುರ ವಲಯದ ಕೆಆರ್ಪುರ ಆರೋಗ್ಯ ಕೇಂದ್ರದ ವತಿಯಿಂದ ಡೆಂಗಿ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲು ಡೆಂಗಿ ನಿಯಂತ್ರಣ ಜಾಗೃತಿ ಜಾಥಾ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಮುಖ್ಯ ರಸ್ತೆಗಳಲ್ಲಿ ಆಯೋಜಿಸಲಾಗಿತ್ತು.
ತರ ಡ್ರೈ ಡೇ ಅಂತ ಮಾಡ್ತಾ ಇದ್ದೀವಿ.
ಪ್ರತಿ ಶುಕ್ರವಾರದ ವಾರಕ್ಕೆ ಒಂದು ದಿನ ಈಡಿಸ್ ಸೊಳ್ಳೆ ಉತ್ಪತ್ತಿ ತಾಣಗಳ ನಾಶ ಮಾಡುವ ಕಾರ್ಯಾಚರಣೆಯನ್ನು ಅನಿರೀಕ್ಷಿತ ಭೇಟಿಯೊಂದಿಗೆ ಪರಿಶೀಲನೆಯನ್ನು ಮಾಡಿ ಸಾರ್ವಜನಿಕರಲ್ಲಿ ಡೆಂಗಿ ಜ್ವರ ಹರಡುವ ಹಾಗೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲಾಗುವುದು.
ಡ್ರೈ ಡೇ ಅಂದ್ರೆ ಏನಪ್ಪಾ ಅಂದ್ರೆ ತಮ್ಮ ಮನೆಯಲ್ಲಿರುವ ಎಲ್ಲಾ ನೀರಿನ ತಾಣಗಳನ್ನ ಸ್ವಚ್ಛಗೊಳಿಸಿಕೊಳ್ಳುವುದು ಮತ್ತೆ ನೀರಿನಿಂದ ತೊಳೆದು ನಾರಿನಿಂದ ಉಜ್ಜಿ ಅದನ್ನ ಒಣಗಿಸಿ ಮತ್ತೆ ನೀರು ತುಂಬಿಸುವಂತ ಕಾರ್ಯ ಮಾಡೋದು. ಯಾಕಪ್ಪ ಅಂದ್ರೆ ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಈ ಈಡಿಸ್ ಈಜಿಪ್ಟೆ ಸೊಳ್ಳೆಗಳಿಂದ ಡೆಂಗ್ಯೂ ಜ್ವರ ಹರಡ್ತಾ ಇದೆ. ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಸಾಂಕ್ರಾಮಿಕ ಕಾಯಿಲೆ ಆಗಿರೋದ್ರಿಂದ ಇದನ್ನ ನಿಯಂತ್ರಣ ಮಾಡಬೇಕು ಅಂದ್ರೆ, ಡೆಂಗ್ಯೂ ನಿಯಂತ್ರಣ ಮಾಡಬೇಕು ಅಂದ್ರೆ ಒಂದೇ ಸುಲಭೋಪಾಯ ಏನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಣ. ಸೊಳ್ಳೆಗಳ ನಿಯಂತ್ರಣ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ ಜನಜಾಗೃತಿ ಮೂಡಿಸುವುದರ ಮುಖಾಂತರ ಲಾರ್ವಾ ಉತ್ಪತ್ತಿ ತಾಣಗಳು, ಬ್ರೀಡಿಂಗ್ ಸೈಟ್ಸ್ ಏನಿದೆ ಅವುಗಳನ್ನ ನಿರ್ಮೂಲನೆ ಮಾಡಿ ಸ್ವಚ್ಛಗೊಳಿಸೋದ್ರಿಂದ, ಲಾರ್ವಾ ನಿರ್ಮೂಲನೆ ಮಾಡೋದ್ರಿಂದ ಈ ಸೊಳ್ಳೆಗಳನ್ನ ನಿಯಂತ್ರಣ.
ಬೇಕಾಗುತ್ತೆ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋದ್ರೆ ನಾವು ಕೇಳೋದು ಆರೋಗ್ಯ ಐಶ್ವರ್ಯನೇ, ಐಶ್ವರ್ಯ ಆರೋಗ್ಯ ಕೇಳಲ್ಲ. ಆರೋಗ್ಯ ಫಸ್ಟ್ ಕೇಳಿ ಆಮೇಲೆ ಐಶ್ವರ್ಯನೇ ಕೇಳೋದು. ಅದಕ್ಕೆ ಆರೋಗ್ಯ ಇಂಪಾರ್ಟೆಂಟು, ಜೀವ ಮತ್ತೆ ಜೀವನ ಎರಡೂ ಇಂಪಾರ್ಟೆಂಟು. ಅದರಿಂದ ಅದನ್ನ ಗಮನದೊಳಗೆ ಇಟ್ಕೊಂಡು ಎಲ್ಲರೂ ಜವಾಬ್ದಾರಿಯಿಂದ ಈ ಡೆಂಗು ಜ್ವರ ನಿಯಂತ್ರಣಕ್ಕೆ ತಾವೆಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಡಾಕ್ಟರ್ಗಳು ಹೇಳಿದ ಥರ ಎಲ್ಲ ಮನೆಗಳಲ್ಲೂ ಕೂಡ ಆ ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ಈ ಡೆಂಗು ಜ್ವರನ ನಿಯಂತ್ರಣ.
ಮಹತ್ವಾನುಸಾರ ನಾವು ಕರ್ತವ್ಯ ನಿರ್ವಹಿಸ್ತೀರಿ ಅಂತ ಹೇಳ್ತಾ, ಅದೇ ರೀತಿ ವಲ್ನರಬಲ್ ಪ್ಯಾಕೇಜಸ್ ಏನ್ ಕರಿತೀವಿ, ಲಾಸ್ಟ್ ಟೈಮ್ ಡೆಂಗ್ಯೂ ಕೇಸಸ್ ಜಾಸ್ತಿ ಬಂದಿರತಕ್ಕಂಥ ಏರಿಯಾಗಳಿರ್ಬೋದು, ಮತ್ತೆ ಸ್ಲಮ್ಸ್ ಇರ್ಬೋದು, ಮತ್ತೆ ಅಪಾರ್ಟ್ಮೆಂಟ್ಸ್ ಇರ್ಬೋದು.
ಈ ಸಂದರ್ಭದಲ್ಲಿ ಬಿಬಿಎಂಪಿ ಆರೋಗ್ಯಾಧಿಕಾರಿ ಡಾಕ್ಟರ್ ವಿಶ್ವೇಶ್ವರಯ್ಯ, ವೈದ್ಯಾಧಿಕಾರಿ ಡಾಕ್ಟರ್ ಬಾಬು ಮಹೇಂದ್ರ ಪ್ರಸಾದ್, ಅಶೋಕ್ ರೆಡ್ಡಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್, ಶ್ರೀಶೈಲ ಕನ್ನಾಳ್, ಬಿಬಿಎಂಪಿ ಮೇಲ್ವಿಚಾರಕರಾದ ಜೆಎನ್ ರಾಘವೇಂದ್ರ, ಮುಖಂಡರಾದ ರುದ್ರೇಶ್ ಹಾಗೂ ಆಶಾ ಕಾರ್ಯಕರ್ತೆಯರು ಪಾಲ್ಗೊಂಡರು.
ಈ ಅಪಾರ್ಟ್ಮೆಂಟ್ಸ್ ಅಲ್ಲಿ ನಾವೇನು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಮೆಂಬರ್ಸ್ ಹತ್ರ ಮಾತಾಡಿ ಒಂದು ಅವ್ರ ಹತ್ರನೂ ಒಂದು ಒಂದು ಮೀಟಿಂಗ್ ತರ ಮಾಡಿ ನಮ್ಮ ಬಿಬಿಎಂಪಿ ರಕ್ತ ಪರೀಕ್ಷೆ ಮಾಡಿಸ್ತೀವಿ. ಅದೇ ರೀತಿ ಲಾರ್ವಾ ಹೇಗಿರ್ತದೆ ಏನು ಅನ್ನೋದ್ರ ಬಗ್ಗೆ ನಮ್ಮ ವೈದ್ಯಾಧಿಕಾರಿಗಳು ತಿಳಿಸ್ತಾರೆ.
ಕ್ಯಾಟಗರಿಗಳು ನಮ್ಮಲ್ಲಿ ಅರವತ್ತೆರಡು ಈಗ ಪಾಸಿಟಿವ್ ಇದ್ದಾವೆ ಕೆ ಆರ್ ಪುರಮಲ್ಲಿ.
ಕೆ.ಆರ್.ಪುರ ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಜೆಎಂ ವಿಶ್ವೇಶ್ವರಯ್ಯ ಪ್ರತಿಕ್ರಿಯೆ ನೀಡಿದರು.
ಸೊ ಆ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತಾಯಿದ್ವಿ, ಗಣರಾಜ್ಯ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಬಿ ಬಿ ಎಂ ಪಿಯಲ್ಲಿ ವಲಯ ಆಯುಕ್ತರು ಮತ್ತು ಆಯುಕ್ತರು, ಜಂಟಿ ಆಯುಕ್ತರು ಏನಿದ್ದಾರೆ ಆ ಡೈರೆಕ್ಷನ್ ಮೇಲೆ ನಾವುಗಳು ಏನು ಮಾಡ್ತಾಯಿದ್ದೀವಿ, ಪ್ರತಿಯೊಂದು ಮನೆಗಳಿಗೆ ಇವತ್ತಿಂದ ನಾವೇನು ಹದಿನೈದು ದಿವಸ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮೈಕ್ರೋ ಪ್ಲ್ಯಾನ್ನ ಮಾಡ್ಕೊಂಬಿಟ್ಟು ಹದಿನೈದು ದಿವಸಗಳಿಗೂ ನಾವುಗಳು ಮನೆ ಮನೆ ಪ್ರತಿಯೊಂದು ಮನೆಗೆ ಭೇಟಿ ಮಾಡಿಬಿಟ್ಟು ಅಲ್ಲಿರುವ ಏನು ತಾಣಗಳೇ, ಸೊಳ್ಳೆಗಳು ಉತ್ಪನ್ನ ತಾಣಗಳು ಅಂತ ಏನು ಹೇಳ್ತಾರೆ ಅದನ್ನು ನಿರ್ಮೂಲನೆ ಮಾಡುವಂಥ ವ್ಯವಸ್ಥೆಗಳು ಮತ್ತು ಜೊತೆಗೆ ನಾವು I E C ಅವ್ರಿಗೊಂದು ಎಜುಕೇಷನ್ ಕೊಡುವಂಥದ್ದು, ನಾವು ಯಾವ ರೀತಿ ನಾವು ನೀರನ್ನ ಸ್ವಚ್ಛತೆಯಾಗಿ ಕಾಪಾಡ್ಕೋಬೇಕು, ಯಾವ ರೀತಿ ನಾವು ಸೊಳ್ಳೆಗಳನ್ನ ಅವಾಯ್ಡ್ ಮಾಡ್ಕೋಬೇಕು, ನಮಗೆ ಏನಿದೆ ನಾವು ಪ್ರೊಟೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು, ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡುವಂಥದ್ದು ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರು ನಮ್ಮಲ್ಲಿ ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ಸ್ ಇರ್ಬೋದು, ಮತ್ತು ನಮ್ಮ ಏನು ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಮತ್ತು ಎಲ್ಲ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಏನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂತಹ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ವ್ಯಾಪ್ತಿಯಂತೆ ಬರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಇದರಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಪ್ರತಿಯೊಂದು ಮನೆಗೆ ಭೇಟಿ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬ ಆಶಾ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ವಲಯ ಕೃಷ್ಣರಾಜಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿನಲ್ಲಿ ಏನಿವತ್ತು ನಮ್ಮ ಜಂಟಿ ಆಯುಕ್ತರು, ವಲಯ ಆಯುಕ್ತರು ಮತ್ತು ಆರೋಗ್ಯಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವೊಂದು ಹದಿನೈದು ದಿವಸಗಳ ಒಂದು ತಂಡಗಳನ್ನು ರಚಿಸಿಕೊಂಡು ನಮ್ಮಲ್ಲಿರುವ ಒಟ್ಟು ಜನಸಂಖ್ಯೆ ಸುಮಾರು ಮೂರು ಲಕ್ಷ ಪಾಪ್ಯುಲೇಷನ್ಗೆ ಅರವತ್ತ ನಾಲ್ಕು ಸಾವಿರ ಮನೆಗಳಿದೆ ನಮ್ಮ ವ್ಯಾಪ್ತಿನಲ್ಲಿ ಬರುವಂಥ ಮನೆಗಳು.
ಕೆ.ಆರ್.ಪುರ ಆರೋಗ್ಯ ಕೇಂದ್ರ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್ ಪ್ರತಿಕ್ರಿಯೆ ನೀಡಿದರು.
ಈಗಾಗಲೇ ನಮ್ಮ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜೂನು ಹೋದ ತಿಂಗಳು ಮತ್ತು ಏಪ್ರಿಲಿಂದ ಲೆಕ್ಕ ಹಾಕಿದ್ರೆ ಒಂದು ಹದಿಮೂರು ಪ್ರಕರಣಗಳು ವರದಿಯಾಗಿದೆ. ಅವೆಲ್ಲ ಸ್ಕ್ಯಾಂಟಿಯಾಗಿ ಅಲ್ಲಲ್ಲಲ್ಲಿ ವರದಿಯಾಗಿದೆ. ಆದರೂ ಕೂಡ ನಾವು ಒಂದು ತಂಡಗಳ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತು ನಮ್ಮ ವೈದ್ಯಾಧಿಕಾರಿಗಳ ಒಂದು ಮೇಲ್ವಿಚಾರಣೆಯಲ್ಲಿ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತು ಸ್ಥಳೀಯವಾಗಿರುವಂಥ ಶಿಕ್ಷಣ ಸಂಸ್ಥೆಗಳ ಸಹಕಾರದೊಂದಿಗೆ ಏನು ವೆಂಕಟೇಶ್ವರ ಸ್ಕೂಲ್ ಇರ್ಬೋದು, ಸಿ ಕಾಲೇಜ್ ಇರ್ಬೋದು, ಅಮರ್ಜ್ಯೋತಿ ಸ್ಕೂಲ್ ಇರ್ಬೋದು, ಮತ್ತು ಅದೇ ರೀತಿ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಅವರುಗಳ ಸಹಕಾರದೊಂದಿಗೆ ನಾವು ವಾಲಂಟಿಯರ್ಸ್ನ ಗುರುತಿಸಿ ಒಂದು ತಂಡಗಳ ಥರ ಮಾಡಿಬಿಟ್ಟು ಎಲ್ಲರನ್ನೂ ಪ್ರತಿ ದಿವಸ ಒಂದೊಂದು ತಂಡ ಕನಿಷ್ಠ ನೂರು ಮನೆ ಕ್ವಾಲಿಟಿ ಸರ್ವೆ ಮಾಡಿಸಿ ಈ ಸೋರ್ಸ್ ರಿಡಕ್ಷನ್ ಕಾರ್ಯದಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ತೊಡಗಿಸ್ಕೊಳ್ತಾ ಇದ್ದೀರಿ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು ಬಾಬು.